ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆಗೆ ಆನ್ಲೈನ್ ಮುಖಾಂತರ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಐರಾವತ ಯೋಜನೆ ಅಂತ ಏನು ಕರಿತೀವಲ್ಲ, ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಹೆಸರು ಬದಲಾವಣೆ ಮಾಡಿದ್ದಾರೆ. ಹಳದಿ ಬೋರ್ಡ್ ಟ್ಯಾಕ್ಸಿ ಕಾರ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದು ತಿಳಿಸ್ಕೊಡ್ತೀನಿ. ಸರಕು ಸಾಗಣೆ ಮಾಡೋದು ಕೂಡ ಎರಡು ಒಂದೇ ಥರನಾಗಿರುತ್ತೆ. 4 ಲಕ್ಷ ಸಬ್ಸಿಡಿಯೊಂದಿಗೆ ಬರುವಂಥದ್ದು ಸ್ವಾವಲಂಬಿ ಸಾರಥಿ ಯೋಜನೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೂಗಲ್ ಸರ್ಚಲ್ಲಿ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ಫಸ್ಟ್ ಲಿಂಕ್ ನೋಡ್ತಾ ಇದ್ದೀರಾ, sevasindhu.karnataka.gov.in ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ನಲ್ಲೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ಮೊಬೈಲಲ್ಲಿ ಕೂಡ ಅಪ್ಲೈ ಮಾಡ್ಕೋಬೋದು. ಸೇವಾ ಸಿಂಧು ಲಾಗಿನಲ್ಲಿ ಈ ರೀತಿಯಾಗಿ ಬರುತ್ತೆ. ಇದರಲ್ಲಿ ಹೊಸ ಬಳಕೆದಾರರು ನೋಂದಾಯಿಸಿ ಅಂತಿದೆ ನೋಡಿ, ಈ ಒಂದು ಆಪ್ಷನಿಗೆ ಬನ್ನಿ. ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಅಂತಿದ್ದಲ್ಲ, ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಮ್ಮೆಲೆ ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಪೇಜ್ಗೆ ಹೋಗುತ್ತೆ. ನಾವಿಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡವ್ರಿಗೆ ಮಾತ್ರ ಯೂಸರ್ ID password ದೊರೆಯುತ್ತೆ. ಈ ರೀತಿಯಾಗಿ ಸೇವಾ ಸಿಂಧು ಲಾಗಿನ್ ಪೇಜ್ಗೆ ಬರುತ್ತೆ. ಇದರಲ್ಲಿ ಯೂಸರ್ ID password ಹಾಕಿ ಇಲ್ಲಿ ಕಾಣ್ತಾ ಇರುವಂಥ ಕ್ಯಾಪ್ಚರ್ ಕೋಡನ್ನು ಎಂಟ್ರ್ ಮಾಡಿ. ಸಬ್ಮಿಟ್ ಅಂತಿದೆಯಲ್ಲ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೇವಾ ಸಿಂಧು ಸರ್ವಿಸ್ ಪ್ಲಸ್ ಲಾಗಿನ್ಗೆ ಲಾಗಿನ್ ಆಗುತ್ತೆ ನೋಡಿ. ಇವಾಗ ಸರ್ವಿಸ್ ಪ್ಲಸ್ ಲಾಗಿನ್ ಆಗಿದೆ ಸೇವಾ ಸಿಂಧುನಲ್ಲಿ. ಇದರಲ್ಲಿ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರ ಇಲ್ಲಿ ರೈಟ್ ಸೈಡಲ್ಲಿ ಸರ್ಚ್ ಅಂತಿದೆ ನೋಡಿ, ಈ ಒಂದು ಸರ್ಚ್ನಲ್ಲಿ ಸ್ಕೀಮ್ ಅಂತ ಸರ್ಚ್ ಮಾಡಿ. ಸರ್ಚ್ ಕೊಟ್ಟ ನಂತರ ಇಲ್ಲಿ ನಿಗಮದ ಎಲ್ಲ ಒಂದು ಲೋನ್ ಸ್ಕೀಮ್ಗಳ ಹೆಸರನ್ನು ತೋರಿಸ್ತಾ ಹೋಗುತ್ತೆ. ನಾವಿದರಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ 4 ಲಕ್ಷ ರೂಪಾಯಿ ಸಬ್ಸಿಡಿ ಅಂತ ಬರುತ್ತೆ ಅದು ಕಾರ್ ಲೋನ್ಗೆ. ನೋಡಿ, ಒಟ್ಟು 4 ಪೇಜ್ ಅಂದರೆ ಶೋಯಿಂಗ್ ಪೇಜ್ 4 ಅಂತ ತೋರಿಸ್ತಾ ಇದೆ, 1 of 4 ನೋಡ್ತಾ ಇದ್ದರೆ. ಸೀರಿಯಲ್ ನಂಬರ್ 10ರಲ್ಲಿ ಸ್ವಾವಲಂಬಿ ಸಾರಥಿ ಸ್ಕೀಮ್ 4 ಲ್ಯಾಕ್ ಅಂತಿದೆ ನೋಡಿ. ಮುಂದ್ಗಡೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೂಡ ತೋರಿಸ್ತಾ ಇದೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂದರೆ SC ST ನಿಗಮ ಅಂತ ಅರ್ಥ ಆಗುತ್ತೆ. ಇದ್ರ ಮೇಲೆ ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ಈ ರೀತಿಯಾಗಿ ಬರುತ್ತೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಸ್ವಾವಲಂಬಿ ಸಾರಥಿ ಯೋಜನೆ 4 ಲ್ಯಾಕ್ ಅಂತ ಬಂದಿದೆ. ಕಾರ್ ಲೋನಿಗೆ ಅಪ್ಲೈ ಮಾಡ್ತಾ ಇದ್ದೀವಿ ಇವಾಗ. ಮೊದಲಿಗೆ ಡೆವಲಪ್ಮೆಂಟ್ ಕಾರ್ಪೊರೇಷನ್ ನೇಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಗಮ ಅಂತಿದೆಯಲ್ಲ, ನಿಗಮ ಮೇಲೆ ಕ್ಲಿಕ್ ಮಾಡಿದರೆ Karnataka SC ST Nomadic Semi Nomadic Development Corporation, Doctor BR Ambedkar Development Corporation, Karnataka Adijambava Development Corporation, Karnataka Bhovi Development Corporation Limited, Karnataka Maharshi Valmiki Scheduled Tribes Development Corporation Limited, Karnataka State Safai Karmachari Development Corporation Limited, Karnataka Tanda Development Corporation Limited ಅಂತ ಎಲ್ಲ ಒಂದು 7 ನಿಗಮದ ಹೆಸರನ್ನು ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮದು ಯಾವ ಸಮುದಾಯದಲ್ಲಿ ಯಾವ ಒಂದು ನಿಗಮದಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಿರಬೇಕಾಗುತ್ತೆ. ಹಾಗಾಗಿ ಸರಿಯಾದದನ್ನು ನೋಡಿಕೊಂಡು ಆಯ್ಕೆಯನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ಫೈನಾನ್ಷಿಯಲ್ ಇಯರು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿದೆ. ಇಲ್ಲಿ ಅರ್ಜಿದಾರ ವಿವರ ಅಂತಿದ್ದಲ್ಲಿ ಆಧಾರ್ ಅಥೆಂಟಿಕೇಟ್ ಅಂತಿದೆ ನೋಡಿ. ಆಧಾರ್ ಅಥೆಂಟಿಕೇಟ್ ಕ್ಲಿಕ್ ಮಾಡಿದರೆ ನಿಮಗೆ ಆಧಾರ್ eKYCಗೆ ಹೋಗುತ್ತೆ ನೋಡಿ. ಆಧಾರ್ eKYC, ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಟಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಕೆಳಗಡೆ OTP ಅಂತಿದೆ, OTP ಮೇಲೆ ಟಿಕ್ ಮಾಡಿ ಸೆಂಡ್ OTP ಅಂತ ಕೊಡಿ. ನಿಮಗೊಂದು OTP ಬರುತ್ತೆ. ಆ ಒಂದು OTPಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಆಧಾರ್ ಅಥೆಂಟಿಕೇಷನ್ eKYC successful ಆಗುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರುವ ಹೆಸರನ್ನು ಅಲ್ಲಿ ಆಟೋಮೆಟಿಕ್ಕಾಗಿ ಡೀಟೇಲ್ಸ್ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಮತ್ತು ನಿಮಗೆ ರಿಟರ್ನ್ ಆಗಿ ಅದೇ ಪೇಜ್ಗೆ ಬರುತ್ತೆ. ಮತ್ತು ಅಲ್ಲಿ ರಿಟರ್ನ್ ಆಗಿ ಅಪ್ಲಿಕೇಶನ್ಗೆ ಬಂದಿದೆ. ಇದಾದ ನಂತರ ಗೆಟ್ ಆಧಾರ್ ಡೀಟೇಲ್ಸ್ ಅಂತಿದೆ ನೋಡಿ, ಆಧಾರ್ ವಿವರವನ್ನು ಪಡೆಯಿರಿ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆಟೋಮೆಟಿಕ್ಕಾಗಿ ಅರ್ಜಿದಾರರ ಹೆಸರು, ತಂದೆ ಹೆಸರು, ಮೊಬೈಲ್ ನಂಬರು, ಅವರ ರೇಷನ್ ಕಾರ್ಡ್ ನಂಬರು ಮತ್ತು ಜೆಂಡರು ಆಟೋಮೆಟಿಕ್ಕಾಗಿ ಎಲ್ಲ ಒಂದು ಡೀಟೇಲ್ಸ್ ಇಲ್ಲಿ ಫಿಲ್ ಆಗೋಗುತ್ತೆ. ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೋ ಅದೆಲ್ಲನೂ ಫಿಲ್ ಆಗುತ್ತೆ. ಇನ್ ಕೇಸಲ್ಲಿ ಫಾದರ್ ನೇಮು ಅಥವಾ ಮೊಬೈಲ್ ನಂಬರ್ ಬಂದಿಲ್ಲ ಅಂದರೆ ನಾವು ಕೂಡ ಎಂಟ್ರ್ ಮಾಡ್ಕೋಬೋದು. ನಿಮ್ಮ ಒಂದು ಚಾಲ್ತಿರೋ ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರ್ ಮಾಡಿ, ಫಲಾನುಭವಿಯ ವಯಸ್ಸು ಕೂಡ ಇಲ್ಲಿ ಎಂಟ್ರ್ ಮಾಡಿ, ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮೇಲ್ ಆರ್ ಫೀಮೇಲ್, ಮತ್ತು ರೇಷನ್ ಕಾರ್ಡ್ ನಂಬರ್ ಆಟೋಮೆಟಿಕ್ಕಾಗಿ ಬಂದರೆ ಓಕೆ, ಬಂದಿಲ್ಲ ಅಂದರೆ ಎಂಟ್ರ್ ಮಾಡ್ಕೊಳ್ಳಿ. ಇಲ್ಲಿ ಎಕನಾಮಿಕ್ ಕ್ಲಾಸಿಫಿಕೇಷನ್ ಅಂತಿದೆ ನೋಡಿ. ಎಕನಾಮಿಕ್ ಕ್ಲಾಸಿಫಿಕೇಷನ್ ಆರ್ಥಿಕ ವರ್ಗೀಕರಣ ಅಂದರೆ ಇಲ್ಲಿ BPL ಅಂತ ಹಾಕಬೇಕು. BPL ration card ಇರುತ್ತಲ್ಲ, ಆ ಒಂದು BPL ಅಂತ ಇಲ್ಲಿ ಎಂಟ್ರಿ ಮಾಡಬೇಕು. ಅದಾದ ನಂತರ ಇಲ್ಲಿ ಆಟೋಮೆಟಿಕ್ಕಾಗಿ ರಿಲಿಜನ್ ತೊಗೊಂಡಿದೆ. ಡಿಫರೆಂಟ್ಲಿ ಏಬ್ಲ್ಡ್ ಅಂತ ಕೊಟ್ಟಿದ್ದಾರೆ. ದಿವ್ಯಾಂಗರೇ ಅಂತ ಕೇಳ್ತಾ ಇದೆ. ಅಂಗವಿಕಲರಾಗಿದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಹೆಸರು, ನಿಮ್ಮ ಒಂದು ತಂದೆ ಹೆಸರು ಆಟೋಮೆಟಿಕ್ಕಾಗಿ ಬಂದಿರುತ್ತದೆ ಆಧಾರ್ನಲ್ಲಿರುವಂತೆ. ಅದಾದ ನಂತರ ಮತ್ತೆ ಕೆಳಗಡೆ ನೆಕ್ಸ್ಟ್ ಸ್ಟೆಪ್ಪಿಗೆ ಡೀಟೇಲ್ಸ್ಗೆ ಬನ್ನಿ. ಕ್ಯಾಸ್ಟ್ ಡೀಟೇಲ್ಸು, ಜಾತಿ ವಿವರಗಳು. ಇಲ್ಲಿ ನಿಮ್ಮ ಒಂದು ಜಾತಿ ಸರ್ಟಿಫಿಕೇಟ್ನ ಒಂದು RD ನಂಬರನ್ನ ಎಂಟ್ರಿ ಮಾಡಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ RD number ಅಂತ ಇಲ್ಲಿ ಏನು ಕೊಟ್ಟಿದ್ದಾರೆ, ಜಾತಿ ಪ್ರಮಾಣಪತ್ರ RD ಸಂಖ್ಯೆ. ಇಲ್ಲಿ ಈ ಒಂದು ಕಾಲಮ್ನಲ್ಲಿ ಬಾಕ್ಸ್ನಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ಇನ್ಕಮ್ನ ಒಂದು RD ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಕ್ಯಾಸ್ಟ್ RD number enter ಮಾಡಿದ ತಕ್ಷಣವೇ ಕೆಳಗಡೆ ನಿಮಗೆ ನೇಮ್ ಆ್ಯಸ್ ಪರ್ ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಯಾವ ರೀತಿ ಇರುತ್ತೆ ಹೆಸರು ಅದೇ ರೀತಿಯಾಗಿ ಇಲ್ಲಿ ಬಂದ್ಬಿಡುತ್ತೆ. ಮತ್ತು ಜಾತಿ ಹೆಸರು ಕೂಡ ಬಂದುಬಿಡುತ್ತೆ. ಮತ್ತು ಲೆಫ್ಟ್ ಸೈಡ್ ರೈಟ್ ಸೈಡಲ್ಲಿ ಆ್ಯನ್ಯುವಲ್ ಇನ್ಕಮ್ ಅಂತಿದೆ ನೋಡಿ. ಆ್ಯನ್ಯುವಲ್ ಇನ್ಕಮ್ ವಾರ್ಷಿಕ ಆದಾಯ ಇಲ್ಲಿ ಸೆಲೆಕ್ಟ್ ಅಂತ ಮಾಡ್ಕೊಳ್ಳಿ. ಅರ್ಬನ್ ಅಪ್ ಟು 2 ಲ್ಯಾಕ್ ಅಂತ ಕೊಟ್ಟಿದ್ದಾರೆ. ಅರ್ಬನ್ ನಗರದವರಲ್ಲಿ, ನಗರ ಪ್ರದೇಶದಲ್ಲಿ, ಪಟ್ಟಣ ಪ್ರದೇಶದಲ್ಲಿ ಇರುವಂಥವರಿಗೆ 2 ಲಕ್ಷ. Rural up to 1.50 lac ಅಂತ ಕೊಟ್ಟಿದ್ದಾರೆ. ನಗರದವರಾಗಿದ್ದರೆ, ನಗರ ಮತ್ತು ಪಟ್ಟಣ ಪ್ರದೇಶದಲ್ಲವರಾಗಿದ್ದರೆ ಮೇಲ್ಗಡೆ ಅರ್ಬನ್ ಅಂತ ಸೆಲೆಕ್ಟ್ ಮಾಡಿ, ಗ್ರಾಮೀಣ ಭಾಗದವರಾಗಿದ್ದರೆ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ RD ನಂಬರನ್ನು ಎಂಟ್ರಿ ಮಾಡಿ. RD number entry ಮಾಡಿದ ನಂತರ ಕೆಳಗಡೆ ನಿಮ್ಮ ಒಂದು ಇನ್ಕಮ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೋ ಆ ಒಂದು ಹೆಸರು ಮತ್ತು ಒಂದು ಇನ್ಕಮ್ ಎಷ್ಟಿರುತ್ತೋ ಆದಾಯದಲ್ಲಿ ಅದು ಕೂಡ ಆಟೋಮೆಟಿಕ್ಕಾಗಿ ಕೆಳಗಡೆ ಬಂದುಬಿಡುತ್ತೆ. ನಾನಿಲ್ಲಿ ಫಿಲ್ ಮಾಡಿ ತೋರಿಸ್ತಾ ಇಲ್ಲ. ಫಿಲ್ ಮಾಡಿದ ಮೇಲೆ ಅದನ್ನು ಮತ್ತೆ ಬ್ಲರ್ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ನಿಮಗೆ ಜಸ್ಟ್ ಹೇಳಿಕೊಡ್ತಾ ಇದ್ದೀನಿ, ಯೂಟ್ಯೂಬ್ನಲ್ಲಿ ತೋರಿಸೋ ಹಾಗಿಲ್ಲ ಮಾಹಿತಿಯನ್ನು. ಹಾಗಾಗಿ ಎಲ್ಲನೂ ಫಿಲ್ ಮಾಡಿದ ನಂತರ ಮತ್ತೆ ಕೆಳಗಡೆ next step scheme related details, ಯೋಜನೆ ಸಂಬಂಧಿಸಿದ ವಿವರಗಳು, ವೆಹಿಕಲ್ ಡೀಟೇಲ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೆಹಿಕಲ್ನಲ್ಲಿ ಎರಡು ರೀತಿಯಾಗಿರುತ್ತೆ, tourist taxi, goods vehicle. Tourist taxi ಅಂದರೆ ಕಾರ್ ಲೋನು, ಗೂಡ್ಸ್ ವೆಹಿಕಲ್ ಅಂದರೆ 4 ಚಕ್ರದ ಆಟೋ ಅಂತೇಳಿ ಕರಿತೀವಿ. ಅದರಲ್ಲಿ ಟಾಟಾ ಏಸ್ ಆಗಿರ್ಬೋದು, ಅಶೋಕ್ ಲೇಲ್ಯಾಂಡ್ ಆಗಿರ್ಬೋದು, ಇನ್ನಿತರ ಒಂದು 4 ಚಕ್ರದ ಗೂಡ್ಸ್ ವೆಹಿಕಲ್ಗೆ ಗೂಡ್ಸ್ ವೆಹಿಕಲ್ ಅಂತ ಕರೀತಾರೆ. ಟೂರಿಸ್ಟ್ ಅಂದರೆ car loan, yellow board vehicle car loan. ನಾನಿಲ್ಲಿ ಕಾರ್ ಲೋನ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ, ಹಾಗಾಗಿ ಟೂರಿಸ್ಟ್ ಟ್ಯಾಕ್ಸಿ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅದಾದ ನಂತರ ಇಲ್ಲಿ ಪರ್ಪೋಸ್ ಆಫ್ ಲೋನ್ ಅಂತ ಕೇಳುತ್ತೆ. ಇಲ್ಲಿ ಟೂರಿಸ್ಟ್ ಟ್ಯಾಕ್ಸಿ ಕಾರ್ ಲೋನ್ ಅಂತ ಎಂಟ್ರಿ ಮಾಡಿ. ಈ ಒಂದು ಕಾರ್ನಲ್ಲಿ ಪರ್ಪೋಸ್ ಆಫ್ ಲೋನ್ ಅಂತಿದೆಯಲ್ಲ, ಸಾಲದ ಉದ್ದೇಶ, ಈ ಒಂದು ಬಾಕ್ಸ್ನಲ್ಲಿ ಟೂರಿಸ್ಟ್ ಟ್ಯಾಕ್ಸಿ ಕಾರ್ ಲೋನ್ ಅಂತ ಎಂಟ್ರಿ ಮಾಡಿ. ಅದಾದ ನಂತರ ಮತ್ತೆ ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಚಾಲನೆ ನಂಬರ್ ಅಂತಿದೆ. ಈ ಒಂದು ಕಾಲಮ್ನಲ್ಲಿ ಒಂದು ಡ್ರೈವಿಂಗ್ ಲೈಸೆನ್ಸ್ ನಂಬರನ್ನು ಎಂಟ್ರಿ ಮಾಡಿ. DL number ಅಂತ ಏನು ಕರಿತೀವಲ್ಲ, DL ನಂಬರನ್ನ ಎಂಟ್ರಿ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಅಡ್ರೆಸ್ ಡೀಟೇಲ್ಸು, ಅಡ್ರೆಸ್ ಡೀಟೇಲ್ಸ್ನಲ್ಲಿ ನೋಡಿ ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ತಾಲೂಕನ್ನು ಸೆಲೆಕ್ಟ್ ಮಾಡಿ. ಅದಾದ ನಂತರ ಇಲ್ಲಿ ಹೋಬಳಿ ಅಂತ ಕೇಳುತ್ತೆ, ನಿಮ್ಮ ಒಂದು ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನೇಮ್, ವಿಧಾನಸಭಾ ಕ್ಷೇತ್ರದ ಹೆಸರು ಸೆಲೆಕ್ಟ್ ಮಾಡಿ. ಅದಾದ ನಂತರ ಮತ್ತೆ ಗ್ರಾಮ ಕೇಳುತ್ತೆ, ನಿಮ್ಮದು ಯಾವ ಗ್ರಾಮ ಇದೆ, ನಿಮ್ಮ ಒಂದು ಊರಿನ ಹೆಸರನ್ನು ಇಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಳಿ.
ಮಾಡ್ಕೊಂಡ ನಂತರ ಇಲ್ಲಿ ಮತ್ತು ಅಡ್ರೆಸ್ ಅಂತಿದೆ. ಅಡ್ರೆಸ್ನಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೆ, ಅದರ ಅಡ್ರೆಸ್ ಯಾವ ರೀತಿ ಇರುತ್ತೆ, ಅದನ್ನು ಸಂಪೂರ್ಣವಾದ ವಿಳಾಸವನ್ನು ಈ ಒಂದು ಬಾಕ್ಸ್ನಲ್ಲಿ ಎಂಟರ್ ಮಾಡಿ. ಅಡ್ರೆಸ್ ಅಂತಿದ್ದಲ್ಲಿ ಮಾಡಿದ ನಂತರ ಮತ್ತೆ ಎಲ್ಲನೂ ಸರಿಯಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಪಿನ್ ಕೋಡ್ ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಪಿನ್ ಕೋಡನ್ನು ಇಲ್ಲಿ ಎಂಟ್ರ್ ಮಾಡಿ. ಮಾಡಿದ ನಂತರ ಮತ್ತೆ ಕೆಳಗಡೆ ಡಿಕ್ಲರೇಷನ್ ಅಂತಿದೆ. ಈ ಒಂದು ಡಿಕ್ಲರೇಷನ್ನ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಕ್ಯಾಪ್ಚರ್ ಕೋಡ್ ಇರುತ್ತೆ ಕೆಳಗಡೆ. ಈ ಒಂದು ಕ್ಯಾಪ್ಚರ್ ಕೋಡನ್ನು ಎಂಟ್ರ್ ಮಾಡಿ. ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ನೋಡಿ, ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕೊಟ್ಟ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪು ಅಟ್ಯಾಚ್ ಅನೆಕ್ಸರ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ಸ್ಟೆಪ್ಪಿಗೆ ಫಾರ್ವರ್ಡ್ ಆಗುತ್ತೆ ನೋಡಿ. ಇಲ್ಲಿ ಫೈಲನ್ನು ಅಪ್ಲೋಡ್ ಮಾಡೋದಿರುತ್ತೆ. ಯಾವೆಲ್ಲ ಫೈಲ್ ಅಪ್ಲೋಡ್ ಮಾಡ್ಬೇಕಂದ್ರೆ ನೋಡಿ, attach enclosure, passport size ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ಚೂಸ್ ಫೈಲ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಫೈಲನ್ನು ಅಪ್ಲೋಡ್ ಮಾಡ್ಬೋದು. JPG ಫಾರ್ಮೆಟಲ್ಲಿ ಇರಬೇಕು ಫೋಟೋ. ಇಲ್ಲಿ ಅದಾದ ನಂತರ ರೇಷನ್ ಕಾರ್ಡ್ ಅಂತ ಕೇಳ್ತಾ ಇದೆ. Ration card number, ration card PDF ಕೂಡ ಸ್ಕ್ಯಾನ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಅದಾದ ನಂತರ ಬ್ಯಾಂಕ್ ಪಾಸ್ಬುಕ್ ಫ್ರಂಟ್ ಪೇಜ್ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಪಾಸ್ಬುಕ್ ಕೂಡ ಅಪ್ಲೋಡ್ ಮಾಡಬೇಕು. ಡ್ರೈವಿಂಗ್ ಲೈಸೆನ್ಸು ಅದು ಕೂಡ PDFನಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಇಲ್ಲಿ ಚೂಸ್ ಫೈಲ್ ಅಂತಿದೆ ನೋಡಿ, ಇವನ್ನ ಸೆಲೆಕ್ಟ್ ಮಾಡಿಕೊಂಡು ಫೈಲನ್ನು ಅಪ್ಲೋಡನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಎಲ್ಲನೂ ಸರಿಯಾಗಿ ಅಪ್ಲೋಡ್ ಮಾಡಿದ ನಂತರ ಮತ್ತು ಸೇವ್ ಅನೆಕ್ಸರ್ ಅಂತಿದೆ ನೋಡಿ, ಸೇವ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಅನೆಕ್ಸರ್ ಅಂತ ಕೊಟ್ಟ ನಂತರ ನೆಕ್ಸ್ಟ್ ಸ್ಟೆಪ್ಪು ಪೇಮೆಂಟಿಗೆ ಹೋಗುತ್ತೆ. ಪೇಮೆಂಟಲ್ಲಿ 30 ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರಿನಲ್ಲಿ ಲಾಗಿನ್ನಲ್ಲಿ 30 ರೂಪಾಯಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಆದ ನಂತರ ನಿಮಗೆ ಅಕ್ನಾಲಜ್ಮೆಂಟ್ ಸ್ಲಿಪ್ಪನ್ನು ಬರುತ್ತೆ. ಕೊನೆಯದಾಗಿ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಅಕ್ನಾಲಜ್ಮೆಂಟ್ ಸ್ಲಿಪ್ ಬಂದಿದೆ. ಈ ರೀತಿಯಾಗಿ ಸ್ಲಿಪ್ ಬರುತ್ತೆ ನಿಮಗೆ. ಕೊನೆಯದಲ್ಲಿ ಇದನ್ನು ಒಂದು ಪ್ರಿಂಟನ್ನು ತಗೋಬೇಕು ಮತ್ತು ಒಂದು ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿ. ಕೆಳಗಡೆ ಇಲ್ಲಿ ಪೇಮೆಂಟ್ ಕೂಡ ಆಗಿರೋ ಬಗ್ಗೆ ತೋರಿಸುತ್ತೆ ಮತ್ತು ಕೆಳಗಡೆ ಪ್ರಿಂಟ್ ಮತ್ತು ಎಕ್ಸ್ಪೋರ್ಟ್ ಟು PDF ಅಂತ ಆಪ್ಷನ್ ಇರುತ್ತೆ. ಅದನ್ನು ಕೂಡ ಕ್ಲಿಕ್ ಮಾಡಿಕೊಂಡ್ರೆ PDF download ಆಗುತ್ತೆ. ಈ ರೀತಿಯಾಗಿ ನೀವು ತುಂಬ ಈಸಿಯಾಗಿ ಸೇವಾ ಸಿಂಧು ಪೋರ್ಟಲಲ್ಲಿ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಮತ್ತು ಬೆಂಗಳೂರು ಒನ್ ಲಾಗಿನ್ನಲ್ಲಿ ಮಾತ್ರ ಈ ಒಂದು ಕರ್ನಾಟಕದ ಎಲ್ಲ ಒಂದು ನಿಗಮದ ಲೋನ್ಗಳ ಅರ್ಜಿಗಳನ್ನು ನಾರ್ಮಲ್ ಸೇವಾ ಸಿಂಧುನಲ್ಲಿ ಪೋರ್ಟಲಲ್ಲಿ ಬರೋದಿಲ್ಲ. ಕೇವಲ ಗ್ರಾಮ ಒನ್ನಲ್ಲಿ ಮಾತ್ರ ಕೊಟ್ಟಿದ್ದಾರೆ ಮತ್ತು ಬೆಂಗಳೂರು ಕೇಂದ್ರದಲ್ಲಿ ಮತ್ತು ಬೆಂಗಳೂರು ಕರ್ನಾಟಕ ಒನ್ ಕೇಂದ್ರದಲ್ಲಿ ಮಾತ್ರ ಈ ಒಂದು ಲೋನ್ ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಆಗುತ್ತೆ. ನಾರ್ಮಲ್ ಸಿಟಿಜನ್ನಲ್ಲಿ ಹಾಕೋಕ್ಕೆ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾರ್ಮಲಾಗಿ ಎಲ್ಲರೂ ಇದನ್ನು ಹಾಕೋಕ್ಕಾಗೋದಿಲ್ಲ. ಕೇವಲ ಗ್ರಾಮೀಣ ಕರ್ನಾಟಕ ಬೆಂಗಳೂರಿನ ಲಾಗಿನಲ್ಲಿ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸೋದನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ, ಏನಾದರೂ ಕ್ವಶನ್ ಕೇಳೋದಿದ್ದರೆ ಕಮೆಂಟ್ ಮಾಡಿ, ಕ್ವಶನನ್ನು ಕೇಳಿ ಅದಕ್ಕೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಇದೇ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you, thanks for the watching.